ನಾವೆಲ್ಲರೂ ಒಂದಲ್ಲ ಒಂದಿನ ಸಾಯಲೇಬೇಕು. ನೂರು ವರ್ಷ ಆದ್ಮೇಲೆ ಇದು ಯಾವುದು ಮುಖ್ಯ ಅನ್ಸ್ಕೊಳ್ಳೋದೇ ಇಲ್ಲ. ಯಾರು ನಿಮ್ಮ ಹೆಸರನ್ನ ಕೂಡ ನೆನ್ಸ್ಕೊಳ್ಳೋದೇ ಇಲ್ಲ. ನಿಮಗ್ ಬರೋ ಕಷ್ಟನೂ ಸರಿ, ನೀವು ಮಾಡಿದಂತ ಅಚೀವ್ಮೆಂಟು ಸರಿ, ಎಲ್ಲಾ ವಿಷಯಗಳನ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ಳೇಬೇಡಿ. ನಾವು ಇಲ್ಲಿ temporary ಆದ ಜೀವನ ನಡೆಸ್ತಿದೀವಿ. ಇಲ್ಲಿ ಪರ್ಮನೆಂಟ್ ಆಗಿ ಯಾರು ಜೀವನ ನಡೆಸೋದಕ್ಕೂ ಆಗೋದೇ ಇಲ್ಲ. ಈ ಯೂನಿವರ್ಸ್ ಅಲ್ಲಿ ನಿಮಗೆ ನಡೆದಂತ ದೊಡ್ಡ ದುರಂತಗಳು ಸರಿ, ಅಸಹ್ಯಕರ ವಿಷಯಗಳು ಸರಿ, ಯಾರಿಗೂ ರಿಜಿಸ್ಟರ್ ಆಗೋದು ಇಲ್ಲ. ನಿಮಗೆ ನೀವೇ ತುಂಬಾ ಪ್ರಾಬ್ಲಮ್ಸ್ ನ ಕ್ರಿಯೇಟ್ ಮಾಡುವ ಬದಲು ನಾನು ಹೇಗೆ ಸಂತೋಷವಾಗಿರಬಲ್ಲೆ ಅನ್ನೋದ್ರ ವಿಷಯಗಳ ಬಗ್ಗೆ ತುಂಬಾ ಗಮನ ಹರಿಸಿ. ತುಂಬಾ ವಿಷಯಗಳಿಗೆ ತಲೆ ಕೆಡಿಸ್ಕೊಳ್ಳುವ ಬದಲು ಹೊಸ ಹೊಸ ವಿಷಯಗಳನ್ನ ಎಕ್ಸ್ಪೀರಿಯನ್ಸ್ ಮಾಡಿ. ಜೀವನ ಅನ್ನೋದು ತುಂಬಾ ಚಿಕ್ಕದು ಮತ್ತೆ ಟೆಂಪ್ರರಿನೂ ಕೂಡ. ಇದನ್ನ ತುಂಬಾ ಸೀರಿಯಸ್ ಆಗಿ ಮತ್ತೆ stress ಮಾಡ್ಕೋಬೇಡಿ. ತಲೆಯಲ್ಲಿರುವ ಭಾರನ ಎತ್ತಿ ಬಿಸಾಕಿ ಸಂತೋಷದಿಂದ ಇರಲು ಕಾರಣಗಳನ್ನು ಹುಡುಕಿ ಸಂತೋಷದ ಕ್ಷಣಗಳನ್ನು ಸೃಷ್ಟಿ ಮಾಡಿ. ನೀವಿರುವ ಜಾಗದಲ್ಲಿ ಶಾಂತಿಯುತವಾದ ವಾತಾವರಣ ಸೃಷ್ಟಿ ಮಾಡ್ಕೊಳ್ಳಿ. ಮರೀದಿರ ಈ ವಿಡಿಯೋ ನನ್ನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ, ನನ್ನ ಫಾಲೋ ಮಾಡ್ಕೊಳ್ಳಿ.